ಮತ್ತು ನಮ್ಮ ಕನ್ನಡ ಫಾರ್ಮಕಾಲಜಿ ತರಗತಿಗಳಿಗೆ ಸುಸ್ವಾಗತ. ಇನ್ನು ಮೇಲೆ ಒಂದು ಚಿಕ್ಕ ಚಿಕ್ಕ ವಿಷಯವನ್ನು ಇಟ್ಕೊಂಡು ಸಣ್ಣ ಸಣ್ಣ ವಿಡಿಯೋಗಳಲ್ಲಿ ಒಂದಿಷ್ಟು ಕಾನ್ಸೆಪ್ಟ್ಸ್ನ ಹೇಳೋಣ ಅಂತೇಳಿ ಈಗ ಬಂದಿದ್ದೇನೆ. ಇವತ್ತಿನಿಂದ ಒಂದಿಷ್ಟು pathological status of the patient ಅಂದರೆ ರೋಗಗ್ರ ರೋಗಗ್ರಸ್ತ ರೋಗಿಗಳು, ಎಲ್ರಿಗೂ ರೋಗ ಇದ್ದೇ ಇರುತ್ತೆ, ಆವಾಗಲೇ ಅವ್ರು ರೋಗಿ ಆಗೋದು. ರೋಗಿಗಳಾದಮೇಲೆ ಒಂದೊಂದು ಅಂಗದ ಒಂದು ಕೆಲಸ ಕಾರ್ಯವೈಖರಿ ಏನಿರುತ್ತೆ ಅದು ಯಾವ ರೀತಿ ಔಷಧದ ಒಂದು ಗುಣವನ್ನು ಬದಲಾವಣೆ ಮಾಡುತ್ತೆ ಅಂತಂದ್ರೇನು, ರೋಗದ ರೋಗಿಯಲ್ಲಿರುವಂತಹ ರೋಗಗಳು ಅಂಗಗಳ ಒಂದು ಕಾರ್ಯವೈಖರಿ, ಆ ಅಂಗಗಳ ಕಾರ್ಯವೈಖರಿ ಅಥವಾ ಅಂಗಗಳ ಆರೋಗ್ಯ ಪರಿಸ್ಥಿತಿ ಯಾವ ರೀತಿ ಔಷಧದ ಗುಣವನ್ನು ಬದಲಾಯಿಸ್ತವೆ, ಔಷಧ ದೇಹಕ್ಕೆ ದಕ್ಕುವುದನ್ನು ಯಾವ ರೀತಿ ಬದಲಾಯಿಸ್ತವೆ. ಸೊ ಇದು ಒಂದಿಷ್ಟು ವಿಷಯಗಳನ್ನು ನೀವು ತಿಳ್ಕೋಬೇಕು. ಅಂದರೆ ಪ್ರತಿಯೊಂದು ರೋಗ ಕೂಡ ಇದ್ದವರಿಗೆ ಪ್ರತಿಯೊಂದು ರೀತಿಯಲ್ಲಿ ಬದಲಾವಣೆ ಕಾಣಿಸುತ್ತೆ, ಸರಿನಾ? ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಬೇರೆ ಬೇರೆ ರೀತಿಯ ಕಾಯಿಲೆಗಳು ಬೇರೆ ಬೇರೆ ರೀತಿಯಲ್ಲಿ ಔಷಧಗಳ ಗುಣಗಳನ್ನು ಬದಲಾವಣೆ ಮಾಡ್ತವೆ. ಈ ಒಂದು ವಿಷಯವನ್ನು ಇಟ್ಕೊಂಡು ಇವತ್ತು ಕನ್ನಡ ಫಾರ್ಮಕಾಲಜಿನಲ್ಲಿ ನಾವು ಡಿಸೀಸಸ್ ಅಂದರೆ ಈ ಜಠರ ಮತ್ತು ಏನು ಪಚನ ಕ್ರಿಯೆಗೆ ಹೆಸರುವಾಸಿಯಾಗಿರುವಂತಹ ಅಥವಾ ಅದಕ್ಕಾಗಿ ಇರುವಂತಹ ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಟ್ರ್ಯಾಕ್ಟ್ ಅಂದರೆ ಪಚನಾಂಗ ಪಚನಾಂಗ ಈ ಪಚನಾಂಗದಲ್ಲಿ ಇರುವಂತಹ ಕೆಲವೊಂದು ನ್ಯೂನತೆಗಳು ಯಾವ ರೀತಿ ಔಷಧದ ಗುಣವನ್ನು ಬದಲಾವಣೆ ಮಾಡುತ್ತೆ ಅಂದರೆ ಅದು ನಮ್ಮ ಅದರಲ್ಲಿರುವಂತಹ ಕೆಲವೊಂದು ಗುಣಗಳು ಯಾವ ರೀತಿ ಬದಲಾಗ್ತವೆ. ಈಗ ನೋಡಿ, ಒಂದು ಈ ಔಷಧ ಪಚನಾಂಗದಲ್ಲಿ ಎಂಟ್ರಿ ಆಗಿದ ತಕ್ಷಣ ಅದು ರಕ್ತಕ್ಕೆ ಸೇರಬೇಕು. ಅದರಲ್ಲಿರುವಂತಹ ಕೆಲವೊಂದು ಎನ್ಸೈಮ್ಸ್ ಇರ್ಬೋದು ಅಥವಾ ಈ ಪಚನಾಂಗ ಸೂಸುವಂತಹ ಕೆಲವೊಂದು ಎನ್ಸೈಮ್ಸ್ಗಳಿರ್ಬೋದು ಅಥವಾ ರಸಾಯನ ರಾಸಾಯನಿಕ ಪದಾರ್ಥಗಳಿರ್ಬೋದು. ಇದರಲ್ಲಿ ವ್ಯತ್ಯಾಸ ಆದರೆ ಈ ರೋ ಈ ಔಷಧಗಳು ಸರಿನಾ? ಈ ಔಷಧಗಳು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುವ ರೀತಿಯನ್ನೇ ಬದಲಾಯಿಸುತ್ತೆ. ಅಂದರೆ ಮೊದಲು ಔಷಧ ನಮ್ಮ ದೇಹಕ್ಕೆ ಹೋಗಬೇಕು, ಹೋಗಿ ರಕ್ತವನ್ನು ಸೇರಬೇಕು, ರಕ್ತವನ್ನು ಸೇರಿದ ಮೇಲೆ ಮೆಟಬಲೈಸ್ ಆಗಬೇಕು, ಅದ್ರ ಜೊತೆಗೆ ದೇಹ ಬೇರೆ ಬೇರೆ ರಿಸೆಪ್ಟಾರ್ಗಳಿಗೆ ಹೋಗಿ ಕೂತ್ಕೋಬೇಕು. ಆಗ ತಾನೇ ಈ ಔಷಧದ ಒಂದಿಷ್ಟು ಗುಣಗಳು ನಮಗೆ ಕಾಣಿಸೋದು, ಸರಿನಾ? ಆದರೆ ಅಬ್ಸಾರ್ಪ್ಷನ್ನೇ ಆಗಿಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ನಮ್ಮ ದೇಹಕ್ಕೆ ಈ ಔಷಧನೇ ಎಂಟ್ರಿ ಆಗಿಲ್ಲ, ಆಗದೇ ಅದು ಯಾವ ರೀತಿಯ ಬೆನಿಫಿಟ್ನ ಕೊಡೋದಕ್ಕೆ ಸಾಧ್ಯ ಅಲ್ವಾ? ಸೊ ಹಾಗಾಗಿ ಈಗ ನೋಡಿ, ಸೀಲಿಯಾಕ್ ಡಿಸೀಸ್ ಅಂತ ಹೇಳ್ತೀವಿ ಅಥವಾ ಅಲ್ಸರೇಟಿವ್ ಕೊಲೈಟಿಸ್ ಅಂತ ಹೇಳ್ತೀವಿ. ಈ ರೀತಿ ಭಾಳಷ್ಟು ಏನು ಈ ಜಠರಾಂಗ ಅಥವಾ ಪಚನಾಂಗ ಅಂತ ಏನು ಹೇಳ್ತೀವಿ ಅಥವಾ ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ, ಅದರಲ್ಲಿರುವಂತಹ ಕಾಯಿಲೆಗಳು ಅನೇಕ ರೀತಿಯ ಬದಲಾವಣೆಗಳನ್ನು ಮಾಡುವುದಕ್ಕೆ ಸಾಧ್ಯವಿದೆ. ಈಗ ನೋಡಿ, ಈ ಸೀಲಿಯಾಕ್ ಡಿಸೀಸ್ ಅಂತ ಇರುವಂತಹ ಒಂದು ರೋಗದಲ್ಲಿ ನೀವೇನಾದರೂ ಅಮಾಕ್ಸಿಸಿಲಿನ ಕೊಟ್ಟರೆ ಆ ರೋಗಿಗೆ ಅದು ಅಬ್ಸಾರ್ಪ್ಷನ್ನೇ ಆಗಲ್ಲ, ಅಂದರೆ ನಮ್ಮ ದೇಹಕ್ಕೆ ಅದು ಎಂಟ್ರಿನೇ ತಗೊಳ್ಳೋದಿಲ್ಲ. ಎಂಟ್ರಿ ಆಗಿಲ್ಲ ಅಂದರೆ ಏನಾಗುತ್ತೆ, ಅದರ ಔಷಧದ ಗುಣಗಳು ಬರೋದಿಲ್ಲ. ಆದರೆ ನಾವು ಯಾವಾಗಲೂ ನೋಡಿ, ನಾವು ಯಾವಾಗಲೂ ಒಂದೇ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡ್ರೆ ಅದು ಕೂಡ ತಪ್ಪಾಗುತ್ತೆ. ಯಾಕಂದರೆ ಅಮಾಕ್ಸಿಸಿಲಿನ್ ಅಬ್ಸಾರ್ಪ್ಷನ್ ಕಡಿಮೆ ಆಗ್ಬೋದು, ಆದರೆ ಸೆಫಲೆಕ್ಸಿನ್ ಮತ್ತು ಕೋಟ್ರೈಮಾಕ್ಸಿಸೋಲ್ ಈ ಎರಡು ಔಷಧಗಳು ಜಾಸ್ತಿ ನಮ್ಮ ದೇಹವನ್ನು ಸೇರುವಂತಹ ಒಂದು ಪರಿಸ್ಥಿತಿ ಇರುತ್ತೆ. ಅರ್ಥ ಆಯ್ತಾ? ಅಂದರೆ ಎಲ್ಲ ಔಷಧಗಳಿಗೂ ಒಂದೇ ರೀತಿಯಾದಂತಹ ತೊಂದರೆ ಆಗುತ್ತೆ ಅಥವಾ ಅನುಕೂಲ ಆಗುತ್ತೆ ಅನ್ನೋದು ತಪ್ಪಾಗುತ್ತೆ. ಸರಿ. ಆಮೇಲೆ ಈ ಮಾಲ್ ಅಬ್ಸಾರ್ಪ್ಷನ್ ಸಿಂಡ್ರೋಮ್ಗಳಂತಂತಂದರೆ ಯಾವಾಗಲೂ ಎಲ್ಲ ಔಷಧಿಗಳಿಗೂ ಒಂದೇ ರೀತಿಯಲ್ಲಿ ಪರಿಣಾಮ ಬೀರ್ತವೆ ಅಂತ ಹೇಳೋದು ತಪ್ಪಾಗುತ್ತೆ, ಸರಿನಾ? ಒಂದು ಔಷಧ ಜಾಸ್ತಿ ಅಬ್ಸಾರ್ಪ್ಷನ್ ಆಗ್ಬೋದು, ಇನ್ನೊಂದು ಔಷಧ ಔಷಧ ಕಡಿಮೆ ಅಬ್ಸಾರ್ಪ್ಷನ್ ಆಗ್ಬೋದು, ಆದರೆ ವ್ಯತ್ಯಾಸ ಆಗೇ ಆಗುತ್ತೆ, ಸರಿನಾ? ಔಷಧಗಳ ಒಂದು ಕಾರ್ಯವೈಖರಿ ಏನಿರುತ್ತೆ, ಈ ಪಚನಾಂಗ ಅಥವಾ ಜಠರಾಂಗ ಏನಿರುತ್ತೆ, ಇವುಗಳ ಒಂದು ಕಾರ್ಯವೈಖರಿನಲ್ಲಿ ಬದಲಾವಣೆ ಆದರೆ ಔಷಧಗಳ ಕಾರ್ಯವೈಖರಿ ಕೂಡ ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ. ಆಮೇಲೆ ನೋಡಿ, ಒಂದೊಂದು ಸರಿ ಏನಾಗುತ್ತೆ, ನಿಮಗೆ ಮೈಗ್ರೇನ್ ಇತ್ತು ಅಂತ ಇಟ್ಕೊಳ್ಳಿ. ಮೈಗ್ರೇನ್ ಇದ್ದಾಗ ಆ ಟೈಮಲ್ಲಿ ಈ ಪಚನಾಂಗ ಅಥವಾ ಜಠರಾಂಗ ಏನಿದೆ ಅದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಅಂದರೆ ನಿಧಾನಕ್ಕೆ, ಅಂದರೆ ಗ್ಯಾಸ್ಟ್ರೋ ಸ್ಟೇಟಿಸ್ ಸ್ಟೇಸಿಸ್ ಅಂತ ಹೇಳ್ತೀವಿ. ಗ್ಯಾಸ್ಟ್ರಿಕ್ ಸ್ಟೇಸಿಸ್ ಅಂದರೆ ಮ ಈ ಏನು ಪಚನಾಂಗದ ಒಂದು ಏನು ಮೂಮೆಂಟ್ಸ್ ಏನಿರುತ್ತೆ ಅಥವಾ ಚಲನವಲನ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಅದನ್ನು ಕಡಿಮೆ ಆದಾಗ ಏನಾಗುತ್ತೆ, ಬೇರೆ ಬೇರೆ ಔಷಧಗಳ ಅಬ್ಸಾರ್ಪ್ಷನ್ ಅಥವಾ ನಮ್ಮ ದೇಹಕ್ಕೆ ಹೇರುವಂತಹ ಒಂದಿಷ್ಟು ಕ್ರಿಯೆಗಳೇನಿದ್ದಾವೆ ಅವು ಕೂಡ ತೊಂದರೆಗೆ ಉಂಟಾಗುತ್ತವೆ. ಆಮೇಲೆ ನಿಮಗೆ ಗೊತ್ತಿರೋ ಹಾಗೆ ಎಷ್ಟೋ ಔಷಧಗಳಿಗೆ ಈ ಅಸಿ ಆಸಿ ಅಸಿಡಿಟಿ ಅಂದರೆ ಏನು ಜಠರದಲ್ಲಿ ಈ ಆಮ್ಲ ಆಮ್ಲ ಏನಿರುತ್ತೆ ಆ ಆಮ್ಲ ಮತ್ತು ಪ್ರತ್ಯಾಮ್ಲ, ಇವು ಪ್ರತ್ಯಾಮ್ಲ ಎಲ್ಲಿರುತ್ತೆ ಅಂತಂದರೆ ಸಣ್ಣ ಕರುಳಿನಲ್ಲಿರುತ್ತೆ, ಆಮ್ಲ ಎಲ್ಲಿರುತ್ತೆ ಅಂತಂದರೆ ಜಠರದಲ್ಲಿರುತ್ತೆ. ಈ ಆಮ್ಲ ಅಂದರೆ ಆಮ್ಲ ಇದ್ದಷ್ಟು ಹೆಚ್ಚಿನ ಅಸಿಡಿಕ್ ಡ್ರಗ್ಸ್ಗಳು ಈಸಿಯಾಗಿ ಅಬ್ಸಾರ್ಪ್ಷನ್ ಆಗ್ತವೆ. Acidic drugs are better absorbed in acidic environment, alkaline drugs are better absorbed in alkaline environment. ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಅಂದರೆ ಏಕ್ಲೋರ್ ಹೈಡ್ರಿಯಾ ಅಂತ ಒಂದಿದೆ. ಏನಂದರೆ ಆ ಒಂದು ಮನುಷ್ಯನಲ್ಲಿ, ಆ ಒಂದು ರೋಗಿನಲ್ಲಿ ಈ ಆಸಿಡ್ ಅನ್ನೋದು ಅಂದರೆ ಆಮ್ಲ ಅನ್ನೋದು ಸೆಕ್ರೆಟೇ ಆಗಲ್ಲ, ಅದು ಉತ್ಪತ್ತಿ ಆಗೋದಿಲ್ಲ. ಉತ್ಪತ್ತಿ ಆಗದೇ ಇರೋದಕ್ಕೆ ಏನಾಗುತ್ತೆ, ಮಾಲ್ ಅಬ್ಸಾರ್ಪ್ಷನ್ ಸಿಂಡ್ರೋಮ್ ಜಾಸ್ತಿ ಬರುತ್ತೆ. ಅಂದರೆ ಎಷ್ಟೋ ಔಷಧಗಳು ನಮ್ಮ ದೇಹವನ್ನು ಸೇರೋದೇ ಇಲ್ಲ. ಈ ರೀತಿ ಆದಾಗ ಏನಾಗುತ್ತೆ, ನಾವು ಆ ಔಷಧದ ಒಂದು ಗುಣವನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ಥರ ನೀವು ನಿಮಗೆ ಗೊತ್ತಿರೋ ಹಾಗೆ ಅನೇಕ ಔಷಧಗಳು ಗ್ಯಾಸ್ಟ್ರಿಕ್ ನೋ ಅಸಿಡಿಟಿ ಅಂದರೆ N S A I Ds N S A I Ds ಅಂತ ಹೇಳ್ತೀವಿ. ಅಂದರೆ non steroidal anti inflammatory drugs. ಅಂದರೆ ಯಾವುದೇ ನೋವು ಅಥವಾ ಊತ ತೊಂದರೆ ಆಗೋದು ಅದಕ್ಕೆ ನಾವು ಬಳಸುವಂತಹ ಔಷಧಗಳಿಗೆ ಎನ್ ಎಸ್ I ಡಿಸ್ ಅಂತ ಹೇಳ್ತೀವಿ. ಎನ್ ಎಸ್ I ಡಿಸ್ ಅಂದರೆ non steroidal anti inflammatory drugs. ಇವನ್ನ ನಾವು ಯಥೇಚ್ಛವಾಗಿ ತಗೊಳ್ತಾ ಇದ್ರೆ ಅದೇನು ಮಾಡುತ್ತೆ, ಈ ಒಂದು ಜಠರ ಅಥವಾ ಏನು ಸ ಏನು ಪಚನಾಂಗದ ಒಂದು ಲೇಯರ್ಸ್ ಏನಿದೆ ಅದೆಲ್ಲ ಕಿತ್ಕೊಂಡು ಹೋಗ್ತಾ ಇರುತ್ತೆ. ಅಂದರೆ ಪೆಪ್ಟಿಕ್ ಅಲ್ಸರ್ ಡಿಸೀಸ್ ಅಂತ ಹೇಳ್ತೀವಿ. ಅಂದರೆ ಅಸಿಡಿಟಿ ಜಾಸ್ತಿ ಆಗಿ ಬರುವಂತಹ ಒಂದು ರೋಗ. ಅಲ್ಲಿ ನಿಮಗೆ ಈ ಒಂದು ಗ್ಯಾಸ್ಟ್ರಿಕ್ ಏನು ಲೇಯರ್ಸ್ ಇದೆ ಅದೆಲ್ಲ ಕಿತ್ಕೊಂಡು ಹೋಗ್ತಾ ಇರುತ್ತೆ. ಆವಾಗ ನಿಮಗೆ ಅಸಿಡಿಟಿ ಅಂತ ಉಂಟಾಗುತ್ತೆ. ಆಗ ನಿಮಗೆ ಹೊಟ್ಟೆ ಉರಿ ಬರೋದು ಇದೆಲ್ಲ ಪ್ರಾರಂಭ ಆಗುತ್ತೆ. ಅಂದರೆ ನಿಮ್ಗೆ ನೋಡಿ ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಡಿಸೀಸಸ್ಸು ಯಾವ ರೀತಿ ಈ ಒಂದು ಅಬ್ ಔಷಧದ ಅಬ್ಸಾರ್ಪ್ಷನ್ ಆಗೋದಕ್ಕೆ ಬದಲಾವಣೆಯನ್ನು ತರುತ್ತೆ, ಅದೇ ಥರನೇ ಈ ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಡಿಸೀಸಸ್ಸು ಕೂಡ ಈ ಔಷಧಗಳಿಂದ ಕೂಡ ಬರುತ್ತೆ. ಸೊ ಇದನ್ನು ನಾವು ಒಂದಷ್ಟು ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್ ಏನಿದೆ ಅದನ್ನೆಲ್ಲ ನಾವು ತಿಳ್ಕೊಬೇಕಾಗುತ್ತೆ. ಆಮೇಲೆ ಪ್ರತಿಯೊಂದು ರೋಗದಲ್ಲಿಯೂ ವಿಧ ವಿಧವಾದಂತಹ ಒಂದು ಕಾರಣಗಳು ಬರ್ತವೆ, ಇವನ್ನ ನಾವು ಒಂದಿಷ್ಟು ತಿಳ್ಕೊಬೇಕಾಗುತ್ತೆ. ಸೊ ಹೀಗಾಗಿ ನಿಮಗೆ ಒಂದಿಷ್ಟು ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಟ್ರ್ಯಾಕ್ಟ್ ಇದರ ಒಂದು ವಿಷಯ ಬಗ್ಗೆ, ಅದರಲ್ಲಿರುವಂತಹ ರೋಗಗಳಿಗೂ ಯಾವ ರೀತಿ ಔಷಧದ ಗುಣವನ್ನು ಬದಲಾವಣೆ ಮಾಡ್ತವೆ ಅಂತ ನಾನಿವತ್ತು ಹೇಳಿದೆ. ಸೊ ಸೀಲಿಯಾಕ್ ಡಿಸೀಸ್ ಅಂತ ಒಂದು ಡಿಸ್ಕಸ್ ಮಾಡಿದೆ. ಅದರಲ್ಲಿ ಔಷಧ ಯಾವಾಗ್ಲೂ ಅಬ್ಸಾರ್ಪ್ಷನ್ ಕಡಿಮೆ ಆಗಲೇಬೇಕು ಅಂತೇನಿಲ್ಲ, ಒಂದೊಂದು ಸರಿ ಜಾಸ್ತಿ ಕೂಡ ಆಗ್ಬೋದು. ಮಾಲ್ ಅಬ್ಸಾರ್ಪ್ಷನ್ ಸಿಂಡ್ರೋಮ್ಗಳಲ್ಲಿ ಈ ರೀತಿ ವ್ಯತ್ಯಾಸವನ್ನು ಕಾಣ್ಬೋದು. ಅದೇ ಥರ ನೀವು ಬೇರೆ ಬೇರೆ ವಿಷಯಗಳನ್ನು ನಾನು ಏಕ್ಲೋರ್ಹೈಡ್ರಿಯಾ ಮತ್ತು ಪೆಪ್ಟಿಕ್ ಅಲ್ಸರ್ ಡಿಸೀಸು ಇವನ್ನೆಲ್ಲನೂ ನಾನೀಗ ಚರ್ಚೆ ಮಾಡಿದೆ. ಸೊ ಇನ್ನು ಮುಂದಿನ ಒಂದು ತರಗತಿನಲ್ಲಿ ನಾನು ನೆಕ್ಸ್ಟು ಲಿವರ್ ಡಿಸೀಸ್, ಅಂದರೆ ಈ ಒಂದು ಯಕೃತ್ ಅಂತ ಹೇಳ್ತೀವಿ, ಅಥವಾ ಏನು ಈ ಪಿತ್ತಜನಕಾಂಗ ಅಂತ ಹೇಳ್ತೀವಿ. ಈ ಪಿತ್ತಜನಕಾಂಗ ಯಾವ ರೀತಿ ಅದರ ರೋಗಗಳು ಅದರ ರೋಗಗಳು ಯಾವ ರೀತಿ ಔಷಧದ ಗುಣದ ಮೇಲೆ ಬದಲಾವಣೆಗಳನ್ನು ತರ್ತವೆ, ಔಷಧ ಗುಣಗಳು ಚೇಂಜ್ ಆಗ್ಬೋದು ಅಥವಾ ಔಷಧಗಳ ಕಾರ್ಯವೈಖರಿ ಚೇಂಜ್ ಆಗ್ಬೋದು. ಈ ರೀತಿ ಪಿತ್ತಜನಕಾಂಗ ಮತ್ತು ಯಕೃತ್ತು ಈ ಎರಡು ಅಂಗಗಳು ಅಂಗಗಳಲ್ಲಿರುವಂತಹ ನ್ಯೂನತೆಗಳು ಅಥವಾ ಅದರಲ್ಲಿರುವಂತಹ ತೊಂದರೆಗಳು ಯಾವ ರೀತಿ ಔಷಧಗಳ ಕಾರ್ಯಗಳನ್ನು ಬದಲಾವಣೆ ಮಾಡ್ತವೆ ಅಂತ ನಾನು ಮುಂದಿನ ಒಂದು ಚರ್ಚೆಯಲ್ಲಿ ನಾನು ಮತ್ತೆ ಹೇಳ್ತೇನೆ. ಈಗ ನಾನು ಇವತ್ತು ಆಲ್ರೆಡಿ ಲೇಟ್ ಆಗಿರೋದ್ರಿಂದ ನಾನು ಮುಂದಿನ ಒಂದು ತರಗತಿನಲ್ಲಿ ಇನ್ನೂ ಹೆಚ್ಚಿಗೆ ಹೇಳ್ತೇನೆ. ಸೊ ನಾಳೆ ಕೂಡ ಆಲ್ಮೋಸ್ಟು ಒಂದು ಟೆನ್ ಫಾರ್ಟಿ ಫೈವ್ ಆ ಟೈಮ್ಗೆ ಮತ್ತೆ ನಾನು ಬರ್ತೀನಿ, ಆನ್ಲೈನು ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಈಗಿರುವಂತಹ ಅನೇಕ ಕನ್ನಡ ಫಾರ್ಮಕಾಲಜಿ ತರಗತಿಗಳಿಂದ ನೀವು ಕಲಿಬೋದಾಗಿದೆ. ನನ್ನ ಲೈವ್ ಚಾನಲ್ ಅಂದರೆ ಸ Shivamurthy, doctor Shivamurthy Kannada pharmacology, ಇದರಲ್ಲಿರುವಂತಹ ಕೆಲವೊಂದಿಷ್ಟು ಭಾಳಷ್ಟು ವೀಡಿಯೋಗಳಿದ್ದಾವೆ, ಅದನ್ನು ನೀವು ನೋಡಿ ಕಲ್ತ್ಕೊಳ್ಳಿ. ಜನರಲ್ ಫಾರ್ಮಕಾಲಜಿ ಮುಗೀತಾ ಬಂದಿದೆ, ಅದಾದಮೇಲೆ ಮತ್ತೆ ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ಈ ಥರ ನಾನು ಕಂಟಿನ್ಯೂ ಮಾಡ್ತೇನೆ, ಸರಿನಾ? ಹೆಚ್ಚು ವಿದ್ಯಾರ್ಥಿಗಳು ಈಗ ಆನ್ಲೈನು ಬರ್ತಾ ಇರೋದ್ರಿಂದ ನನಗೂ ಒಂದಿಷ್ಟು ಖುಷಿ ಆಗ್ತಾಯಿದೆ. ಸೊ ಇದೇ ರೀತಿ ನಾವು ಹೆಚ್ಚಿನ ವಿಷಯಗಳನ್ನು ಚರ್ಚೆ ಮಾಡೋಣ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.